1 ರೂಪಾಯಿ ನಾಣ್ಯ ತಯಾರಿಸಲು ಎಷ್ಟು ಹಣ ಬೇಕು? ಎಲ್ಲಿ ತಯಾರಿಸಲಾಗುತ್ತೆ? ಒಂದು ಅನ್ನುವ ಪದಕ್ಕೆ ಬಹಳ ಮಹತ್ವ ಉಂಟು. ಮೊದಲೆಲ್ಲ 50 ಪೈಸೆ, 25 ಪೈಸೆ ಒಂದು ಕಾಲದಲ್ಲಿ ಚಲಾವಣೆಯಲ್ಲಿತ್ತು. ಕಾಲ ಗತಿಸಿದಂತೆ 50 ಪೈಸೆ, 25 ಪೈಸೆ ಮರೀಚಿಕೆಯಾಯಿತು. ಆದರೆ ಹಿಂದಿನಿಂದ ಇಂದಿನವರೆಗೂ 1 ರೂಪಾಯಿ ನಾಣ್ಯ ತನ್ನ ಚಲಾವಣೆಯನ್ನ ಕಳೆದುಕೊಂಡಿಲ್ಲ. 1 ರೂಪಾಯಿ ನಾಣ್ಯ ಹೇಗೆ ತಯಾರಿಸುತ್ತಾರೆ, ಇದಕ್ಕೆ ತಗಲುವ ವೆಚ್ಚ ಎಷ್ಟು ಎಂಬುದರ ಬಗ್ಗೆ ಯಾರಿಗೂ ಅರಿವಿಲ್ಲ. ಬನ್ನಿ ಹಾಗಿದ್ರೆ ಕನ್ನಡ ಜನಶ್ರೀಯು ಇಂದು ನಿಮಗೆ 1 ರೂಪಾಯಿ ನಾಣ್ಯದ ತಯಾರಿಕೆಯಲ್ಲಿ ಖರ್ಚಾಗುವ ವೆಚ್ಚ ಹಾಗೂ ಅದನ್ನ ಹೇಗೆ ತಯಾರು ಮಾಡುತ್ತಾರೆ ಎಂಬುದರ ಕುರಿತು ಸವಿಸ್ತಾರ ಮಾಹಿತಿ ನೀಡುತ್ತೇವೆ. ನೀವೀಗ ತಿಳಿದುಕೊಳ್ಳುತ್ತಿರುವುದು 1 ರೂಪಾಯಿ ನಾಣ್ಯದ ಬಗ್ಗೆ. ಮನುಷ್ಯನ ಜೀವನದಲ್ಲಿ 1 ರೂಪಾಯಿ ತುಂಬಾ ಮೌಲ್ಯಯುತವಾದದ್ದು. 1 ರೂಪಾಯಿ ನಾಣ್ಯವನ್ನ ಹೇಗೆ ತಯಾರಿಸುತ್ತಾರೆ ಅಂದ್ರೆ, RBI 2018ರಲ್ಲಿ 1 ರೂಪಾಯಿ ನಾಣ್ಯವನ್ನ ತಯಾರಿಸಲಾಗುವುದು ಎಂದು ಹೇಳಿದೆ. ನಾಣ್ಯವನ್ನ ಸರ್ಕಾರಿ ನಾಣ್ಯದಲ್ಲಿ ತಯಾರು ಮಾಡಲಾಗುತ್ತದೆ. 1 ರೂಪಾಯಿ ಸುತ್ತಳತೆ 21.93 ಮಿಲಿಮೀಟರ್ ಆಗಿದೆ. 1.45 ಮಿಲಿಮೀಟರ್ ದಪ್ಪವಾಗಿದೆ. 3.76 ಗ್ರಾಂ ತೂಕವನ್ನ 1 ರೂಪಾಯಿ ಹೊಂದಿದೆ. ಇನ್ನು ನಾಣ್ಯಗಳನ್ನ ಹೈದರಾಬಾದ್ನಲ್ಲಿ ಮುದ್ರಿಸಲಾಗುತ್ತದೆ. 1 ರೂಪಾಯಿ ನಾಣ್ಯಕ್ಕೆ ಖರ್ಚಾಗುವ ವೆಚ್ಚ ಎಷ್ಟು? ಭಾರತೀಯ ರಿಸರ್ವ್ ಬ್ಯಾಂಕ್ನ ಪ್ರಕಾರ 1 ರೂಪಾಯಿ ನಾಣ್ಯವನ್ನ ತಯಾರಿಸಲು ಸರ್ಕಾರಕ್ಕೆ 1.11, ಅಂತೆಯೇ 2 ರೂಪಾಯಿ ನಾಣ್ಯದ ಬೆಲೆಗೆ 1.28 ರೂಪಾಯಿ ನಾಣ್ಯದ ಬೆಲೆಗೆ 3.69 ಪೈಸೆ ಖರ್ಚಾಗುತ್ತೆ. ಸರ್ಕಾರವು ಎಲ್ಲ ರೀತಿಯ ನಾಣ್ಯಗಳು ಮತ್ತು ನೋಟುಗಳನ್ನ ಮುದ್ರಿಸುತ್ತದೆ. ಪ್ರಸ್ತುತ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ 10ರಿಂದ 500 ನೋಟುಗಳವರೆಗೂ ಮುದ್ರಿಸುತ್ತದೆ. ಸೆಪ್ಟೆಂಬರ್ 20, 2023ರ ಮೊದಲು RBI ಕೂಡ 2000ನೇ ಇಸ್ವಿಯಲ್ಲಿ ನೋಟುಗಳನ್ನ ಮುದ್ರಿಸಲಾಗುತ್ತಿತ್ತು. ಆದರೆ ಈಗ ಅದನ್ನ ಚಲಾವಣೆಯಿಂದ ತೆಗೆದುಹಾಕಲಾಗಿದೆ. ಮೇ 19, 2023ರಂದು RBI 2000 ರೂಪಾಯಿ ನೋಟನ್ನ ಚಲಾವಣೆಯಿಂದ ತೆಗೆದುಹಾಕುವುದಾಗಿ ಘೋಷಿಸಿತ್ತು. ಇದು 30 ಸೆಪ್ಟೆಂಬರ್ 2024ರವರೆಗೆ ಕಾನೂನುಬದ್ಧ ಟೆಂಡರ್ ಆಗಿ ಉಳಿತು. ನಾಣ್ಯಗಳು ಆಯಿತು, ನೋಟುಗಳು ಯಾವ ರೀತಿ ಮುದ್ರಿಸುತ್ತಾರೆ ಹಾಗೂ ನೋಟುಗಳಿಗೆ ತಗುಲುವ ವೆಚ್ಚ ಎಷ್ಟು ಎಂದ್ರೆ, 2000 ರೂಪಾಯಿಗಳ ನೋಟನ್ನ ಮುದ್ರಿಸಲು ಸುಮಾರು 4 ರೂಪಾಯಿಗಳು ಖರ್ಚು ಮಾಡಬೇಕಾಗುತ್ತದೆ. ಆದಾಗಿಯೂ ಈ ವೆಚ್ಚವು ಸ್ವಲ್ಪ ಕಡಿಮೆ ಇರಬಹುದು. 1000 ರೂಪಾಯಿ ನೋಟುಗಳ ಮುದ್ರಣಕ್ಕೆ 1770 ರೂಪಾಯಿ, 1000 ರೂಪಾಯಿ 200 ನೋಟುಗಳ ಮುದ್ರಣಕ್ಕೆ 2370 ರೂಪಾಯಿ, 1000 ನೋಟ್ಗೆ 500 ರೂಪಾಯಿಗಳ ನೋಟುಗಳ ಮುದ್ರಣಕ್ಕೆ 229 ರೂಪಾಯಿ ವೆಚ್ಚವಾಗುತ್ತದೆ. ನೋಡಿದ್ರಲ್ಲ, ನಾಣ್ಯ ಹಾಗೂ ನೋಟುಗಳನ್ನ ಎಲ್ಲಿ ತಯಾರು ಮಾಡಲಾಗುತ್ತೆ ಹಾಗೂ ತಯಾರು ಮಾಡಲು ತಗಲುವ ವೆಚ್ಚ ಎಷ್ಟು ಎಂಬುದರ ಕುರಿತು ಸಮಗ್ರ ಮಾಹಿತಿಯನ್ನ ಕನ್ನಡ ಜನಶ್ರೀ ವತಿಯಿಂದ ತಿಳಿಸಲಾಗಿದೆ.